Nimma UK Teacher ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಕರ್ನಾಟಕದ ಎಲ್ಲ ಪಾಲಕರು ಮತ್ತು ಎಲ್ಲ ಜನತೆಗೆ ಮೊದಲನೇದಾಗಿ ನಿಮ್ಮ UK teacher channel ವತಿಯಿಂದ ಸ್ವಾಗತ ಸುಸ್ವಾಗತ ಮತ್ತು ನಮಸ್ಕಾರಗಳು. ಇನ್ನೂ ಕೂಡ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಚಾನಲ್ ಲಿಂಕನ್ನು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಬಹುದು ಯಾವ ರೀತಿಯಾಗಿ ಅಧ್ಯಾಯಗಳನ್ನು ಆಗ್ತಿದ್ದಾವೆ ಅಂತ.
8ನೇ ತರಗತಿ ತಿಳಿಗನ್ನಡ 8ನೇ ತರಗತಿ ದ್ವಿತೀಯ ಭಾಷೆಯದು. ಇದರಲ್ಲಿ ಬರುವಂತಹ ಪದ್ಯ ಭಾಗದಲ್ಲಿ ಒಂದನೇ ಅಧ್ಯಾಯ ಯಾವುದು ಅಂದ್ರ ಅನ್ವೇಷಣೆ ಅಂತ ನೋಡ್ತೇವೆ. GS Shivarudrappa ಅವರು ಬರೆದಂತಹವರು. ಓಕೆನಾ? ಇದರ ಒಂದು ಪ್ರಶ್ನೆ ಉತ್ತರಗಳನ್ನ ನಾವಿಲ್ಲಿ ನೋಡ್ತೇವೆ. ಅದಕ್ಕಿಂತ ಮೊದಲು ನಾವ್ ಇಲ್ಲಿ ಏನ್ ಮಾಡೋಣ ಅಂದ್ರ ಪದಗಳ ಅರ್ಥದ ಒಂದೇದಾಗ ಆ ಪದಗಳ ಅರ್ಥ ನೋಡೋಣ. ಓಕೆನಾ? ಅನ್ವೇಷಣೆ ಅಂದ್ರೆ ಹುಡುಕು, ಶೋಧಿಸು ಅಂತ ಬರುತ್ತೆ. ಅಹಂ ಅಂದ್ರೆ ಗರ್ವ, ಪ್ರತಿಷ್ಠೆ. ಕಲಕು ಅಂದ್ರ ಕದಡು. ಕೋಟೆ ಅಂದ್ರೆ ಕಲ್ಲಿನ ರಕ್ಷಣಾ ಗೋಡೆ ಅಂತ ನೋಡ್ತೇವೆ. ಗುರುತಿಸು ಏನು ಗುರುತಿಸು, ಗೊತ್ತು, ಹೆಚ್ಚು. ನಂದನ ಅಂದ್ರ ಉದ್ಯಾನವನ. ಬಂಧನ ಅಂದ್ರೆ ಸೆರೆ ಕಟ್ಟು ಅಂತ ನೋಡ್ತೇವೆ. ಹೆಮ್ಮೆ ಅಂದ್ರೆ ಅಭಿಮಾನ, ಹಿರಿಮೆ, ಸಂತೋಷ ಅಂತ ನೋಡ್ತೇವೆ. ಈಗ ಏನ್ ಮಾಡೋಣ ಅಂದ್ರ ಪ್ರಶ್ನೆಗಳದಾವ. ಎರಡರಲ್ಲಿ ಏನದಾವ ಅಂದ್ರ ಪ್ರಶ್ನೆಗಳದಾವ. ಆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣಂತ. ಮೊದಲನೇ ಪ್ರಶ್ನೆ ಯಾವ್ದಿದೆ ಅಂದ್ರ ಆ ಪ್ರಶ್ನೆ ಇದೆ ಆ ಒಳಗ ಈ ಕೆಳಗಿನ ನೀಡಿರುವ ಪದ್ಯದ ಸಾಲುಗಳನ್ನ ಪೂರ್ಣಗೊಳಿಸಿ ಅಂತ ಇದೆ ನೋಡ್ರಿ. ಒಂದನೇ ಪದ್ಯದ ಸಾಲು ಯಾವ್ದಿದೆ ಅಂದ್ರೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಡ್ಯಾಶ್ ಗುಡಿಯೊಳಗೆ ಅಂತ ನೋಡ್ತೇವೆ. ಇದರ ಪೂರ್ತಿ ಒಂದು ಪದ್ಯದ ಸಾಲು ಏನಿದೆ ಅಂದ್ರ ಎಲ್ಲೋ ಹುಡುಕಿದೆ ದೇವ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗ ಅಂತ ನೋಡ್ತೇವೆ. ಓಕೆ, ಎರಡನೇದೇನಿದೆ ಅಂದ್ರ ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಡ್ಯಾಶ್ ನಾಲಗೆಗೆ ಅಂತ ಇದೆ ನೋಡ್ರಿ. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಗೆಗೆ ಅಂತ ನೋಡ್ತೇವೆ. ಮೂರನೇದು ಹತ್ತಿರವಿದ್ದರೂ ಡ್ಯಾಶ್ ನಿಲ್ಲುವೆವು ಅಂತ ನೋಡ್ತೇವೆ. ನೋಡ್ರಿ, ಇದರ ಉತ್ತರ ಹತ್ತಿರವಿದ್ದರೂ ದೂರ ನಿಲ್ಲುವೆವು ಅಂತ ನೋಡ್ತೇವೆ. ನೋಡ್ರಿ, ನಾಲ್ಕನೇದು ಎಷ್ಟು ಕಷ್ಟವೋ ಡ್ಯಾಶ್ ಎಂಬುದು 4 ದಿನದ ಈ ಬದುಕಿನಲ್ಲಿ ಅಂತ ನೋಡ್ತೇವೆ. ಉತ್ತರ ಏನಿದೆ ಅಂದ್ರೆ ಎಷ್ಟು ಕಷ್ಟವೋ ಹೊಂದಿಕೆವೋ ಎಂಬುದು 4 ದಿನದ ಈ ಬದುಕಿನಲ್ಲಿ ಅಂತ ನಾವು ಇಲ್ಲಿ ನೋಡ್ತೇವೆ. ಓಕೆನಾ? ಆ ಒಳಗ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದ್ದಾವೆ. ನೋಡ್ರಿ, ಒಂದನೇದು ಕವಿ GS ಶಿವರುದ್ರಪ್ಪನವರ ಮೊದಲ ದೇವರನ್ನು ಎಲ್ಲಿ ಹುಡುಕಿ ವಿಫಲರಾದರು ಅಂತ ನೋಡ್ತೇವೆ. ನೋಡ್ರಿ, ಕವಿ GS ಶಿವರುದ್ರಪ್ಪನವರು ಮೊದಲು ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ ವಿಫಲರಾದರು ಅಂತ ನೋಡ್ತೇವೆ ನಾವು. ಓಕೆ, ಎರಡನೇದು ಪ್ರಶ್ನೆ ನಂದನ ಮತ್ತು ಬಂಧನ ಎಂದರೆ ಅವು ಎಲ್ಲಿವೆ ಅಂತ ಇದ್ದಾವೆ. ನೋಡ್ರಿ, ನಂದನ ಎಂದರೆ ಉದ್ಯಾನವನ, ಬಂಧನ ಎಂದರೆ ಸೆರೆ, ಅವು ನಮ್ಮೊಳಗ ಇವೆ ಅಂತ ಹೇಳಕತ್ತಾರ. ಓಕೆ, ಮೂರನೇದ್ದು, ಅಮೃತದ ಸವಿ ನಾಲಗೆಗೆ ಯಾವಾಗ ಸಿಗುತ್ತದೆ ಅಂತ ನೋಡ್ತೇವೆ. ಅದರ ಉತ್ತರ ಏನಿದೆ ಅಂದ್ರ, ಅಮೃತದ ಸವಿ ನಾಲಗೆಗೆ ತಿಳಿಯನು ಕಲಕದೆ ಇದ್ದರೆ ಸಿಗುತ್ತದೆ ಅಂತ ನೋಡ್ತೇವೆ. ನಾಲ್ಕನೇದು, ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ ಅಂತ ಇದೆ. ಮಾನವನಲ್ಲಿ ಅಹಂ ತುಂಬಿದಾಗ ಹತ್ತಿರವಿದ್ದರೂ ದೂರ ನಿಲ್ಲುವಂತೆ ವರ್ತಿಸುತ್ತಾನೆ ಅಂತ ನೋಡ್ತೇವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀವೇನ್ ಮಾಡ್ಬೇಕು? 3-4 ವ್ಯಾಖ್ಯೆಗಳಲ್ಲಿ ಉತ್ತರಿಸಬೇಕು. ಓಕೆನಾ? ಒಂದೇದ್ ನೋಡ್ರಿ, ಕವಿ GS ಅವರು ಶಿವರುದ್ರಪ್ಪನವರು ದೇವರನ್ನು ಅನ್ವೇಷಿಸಿದ ಬಗ್ಗೆ ಹೇಗೆ ಅಂತ ಇದ್ದಾವೆ. ಇದರ ಉತ್ತರ ಏನಿದೆ ಅಂದ್ರ, ಕವಿ GS ಶಿವರುದ್ರಪ್ಪನವರು ದೇವರನ್ನು ಮೊದಲು ಮಾನವರು ನಿರ್ಮಿಸಿರುವ ಗುಡಿ ಗೋಪುರಗಳಲ್ಲಿ ಅನ್ವೇಷಿಸಿದರು. ಅಲ್ಲಿ ದೇವರು ಸಿಗದೆ ವ್ಯರ್ಥ ಸಮಯ ಹಾಳಾಯಿತು. ಆದರೆ ಆ ದೇವರು ನಮ್ಮ ಸುತ್ತಮುತ್ತಲಿನ ನಮ್ಮೊಳಗಿನ ಮನುಷ್ಯರ ಮನುಷ್ಯತ್ವದಲ್ಲಿದೆ. ಅವರ ಪ್ರೀತಿ ಸ್ನೇಹ ರೂಪದಲ್ಲಿ ಅದನ್ನು ನಾವು ಕಾಣಬಹುದಾಗಿದೆ ಎಂಬುದು ಕವಿಯನ್ನ ಎಂಬ ಬಗೆಯನ್ನ ಕವಿ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರ ಅನಂತರ ಅರಿತುಕೊಂಡರು ಅಂತರ ನಾವಿಲ್ಲಿ ನೋಡ್ತೇವೆ. ಓಕೆನಾ? ಎರಡನೇ ಪ್ರಶ್ನೆ, ಕವಿ ಹೇಳುವಂತೆ ಬದುಕಿನಲ್ಲಿ ಯಾವುದು ಕಷ್ಟ, ಅದನ್ನು ಪಡೆಯುವುದು ಹೇಗೆ ಅಂತ ಇದೆ. ಉತ್ತರ, ಕವಿ ಹೇಳುವಂತೆ ಬದುಕಿನಲ್ಲಿ ಎಲ್ಲೋ ಇರುವ ದೇವರನ್ನು ಹುಡುಕುವುದು, ಎಲ್ಲೋ ಇರುವ ನಂದನವನ್ನು ಹುಡುಕುವುದು, ಅಮೃತದ ಸವಿಗಾಗಿ ತೊರೆಯುವುದು, ಹೊಂದಾಣಿಕೆಗಾಗಿ ಪರಿತಪಿಸುವುದು ಕಷ್ಟಕರವಾಗಿದೆ. ಇವುಗಳನ್ನ ಪಡೆಯಲು ಪ್ರೀತಿ ಸ್ನೇಹಗಳ ಗುರುತಿಸಬೇಕು, ಒಳಗಿನ ತಿಳಿಯನ್ನು ಅರಿಯಬೇಕು. 4 ದಿನದ ಬದುಕಿನಲ್ಲಿ ಹೊಂದಾಣಿಕೆಯೊಂದಿಗೆ ಎಲ್ಲವೂ ನಮ್ಮೊಳಗೆ ಇದೆ ಎಂದು ಭಾವಿಸಿದಾಗ ಎಲ್ಲವೂ ಪಡೆಯಬಹುದಾಗಿದೆ ಎಂದು ಕವಿ ಇಲ್ಲಿ ಏನ್ ಮಾಡಿದ್ದಾರೆ, ಹೇಳಿದ್ದಾರೆ. ಓಕೆನಾ? ಈ ಒಳಗೆ ಏನಾಯ್ತಂದ್ರ, ಈ ಸಂದರ್ಭದೊಡನೆ ವಿವರಿಸಿ ಅಂತ ಇದೆ. ಒಂದನೇ ಸಂದರ್ಭ ಏನಿದೆ ಅಂದ್ರ, ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಅಂತ ಇದೆ. ಆಯ್ಕೆ ನೋಡ್ರಿ ಇಲ್ಲಿ, ಈ ವ್ಯಾಖ್ಯವನ್ನ GS Shivarudrappa ಅವರು ಬರೆದಿರುವ ಗೋಡೆ ಎಂಬ ಕೃತಿಯಿಂದ ಆಯ್ದು ಅನ್ವೇಷಣೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಓಕೆನಾ? ಈ ಮಾತನ್ನು ಕವಿ, ಸಂದರ್ಭ ಏನಿದೆ ಅಂತ ನೋಡ್ರಿ ಇಲ್ಲಿ, ಈ ಮಾತನ್ನು ಕವಿ ಹೇಳಿದ್ದಾರೆ. ಇಲ್ಲೇ ಇರುವ ದೇವರ ಹುಡುಕಲು ಗುಡಿಗೋಪುರಗಳನ್ನು ಅರಸುವ ಬದಲು ನಮ್ಮ ಸುತ್ತಮುತ್ತಲಿನಲ್ಲಿರುವ ಪ್ರೀತಿ ಸ್ನೇಹಗಳ ಗುರುತಿಸಿ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಒಂದು ಮಾತು ಬಂದಿದೆ ಅಂತ ನೋಡ್ತೇವೆ ನಾವು. ಓಕೆನಾ? ಎರಡನೇ ಸಂದರ್ಭ ಏನಿದೆ ಅಂದ್ರ, ಅಮೃತದ ಸವಿ ಇದೆ ನಾಲಗೆಗೆ ಅಂತ ಇದೆ. ನೋಡ್ರಿ, ಈ ಸಂದರ್ಭ ಏನಿದೆ ಅಂದ್ರ, ಆಯ್ಕೆಯಲ್ಲಿ ಈ ವ್ಯಾಖ್ಯವನ್ನ GS Shivarudrappa ಅವರು ಬರೆದಿರುವ ಗೋಡೆ ಎಂಬ ಕೃತಿಯಿಂದ ಆಯ್ದು ಅನ್ವೇಷಣೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಓಕೆನಾ? ಈ ಸಂದರ್ಭದಲ್ಲಿ ಏನಿದೆ ಅಂದ್ರ, ಈ ಮಾತನ್ನು ಕವಿ ಹೇಳಿದ್ದಾರೆ.
ನಾವು ನಮ್ಮೊಳಗಿನ ಅಂತರಾಳವನ್ನು ಕಲಕಿ ರಾಡಿ ಮಾಡದೇ ಇದ್ದರೆ ಅಮೃತದ ಸವಿ ನಾಲಗೆಗೆ ಸಿಗುತ್ತದೆ ಎಂದು ಕವಿ ತಿಳಿಸುವ ಸಂದರ್ಭದಲ್ಲಿ ಈ ಒಂದು ಮೇಲಿನ ಮಾತು ಬಂದಿದೆ ಅಂತ ನೋಡ್ತೇವೆ. ಓಕೆನಾ? ಮೂರನೇ ಸಂದರ್ಭ, ಹತ್ತಿರವಿದ್ದರೂ ದೂರು ನಿಲ್ಲುವೆವು ಅಂತ ಇದೆ ನೋಡ್ರಿ. ಆಯ್ಕೆ ಈ ವಾಕ್ಯವನ್ನ GS Shivarudrappa ಅವರು ಬರೆದಿರುವ ಗೋಡೆ ಎಂಬ ಕೃತಿಯಿಂದ ಇದು ಅನ್ವೇಷಣೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಕವಿ ಹೇಳಿದ್ದಾರೆ. ಮನುಷ್ಯರು ನಮ್ಮ ನಡುವಿನ ಅಡ್ಡಗೋಡೆಯಂತೆ ಅಹಂಕಾರವನ್ನು ಬೆಳೆಸಿಕೊಂಡಿದ್ದಾರೆ. ಈ ಅಹಂಕಾರದಿಂದ ಹತ್ತಿರವಿದ್ದು ದೂರ ನಿಲ್ಲುವೆವು ನಾವುಗಳು ಎಂದು ತಿಳಿಸುವ ಸಮಯದಲ್ಲಿ ಒಂದು ಮೇಲಿನ ಮಾತು ಬಂದಿದೆ ಅಂತ ನೋಡ್ತೇವೆ. ಓಕೆನಾ? ಹೂ ಒಳಗ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದನ್ನು ಆಯ್ದು ಏನ್ ಮಾಡ್ಬೇಕು ನೀವು ಇಲ್ಲಿ ಬರಿಬೇಕು. ಓಕೆನಾ? ಇಲ್ಲಿ ಬಿಟ್ಟ ಸ್ಥಳ ಐತಿ, ಆ ಬಿಟ್ಟ ಸ್ಥಳ ತುಂಬ್ಕೊಂತ ಹೋಗೋಣಂತ. ಓಕೆನಾ? ನಾಲ್ಕು ಆಯ್ಕೆ ಕೊಟ್ಟಿರ್ತಾರ, ಆ ನಾಲ್ಕು ಆಯ್ಕೆ ಒಳಗೆ ಏನ್ ಮಾಡೋದು, ಅದ್ರೊಳಗೆ ಒಂದು ಏನಿರುತ್ತೆ ಸರಿಯಾದ ಉತ್ತರ ಇರುತ್ತೆ. ಓಕೆನಾ? ನೋಡ್ರಿ ಇಲ್ಲಿ ಏನಿದೆ ಅಂದ್ರ ಆ ಒಳಗ ಹೂ ಒಳಗ ಮೊದಲೇದೇನಿದೆ ಅಂದ್ರ ಕವಿ GS ಅವರು ಅಂದ್ರ ಕವಿ GS Shivarudrappa ಅವರು ದೇವರನ್ನು ಡ್ಯಾಶ್ ರೂಪದಲ್ಲಿ ಕಂಡರು. ಆ ಒಳಗ ಗುಡಿ ಇದೆ, ಆ ಒಳಗ ಕಲ್ಲು ಮಣ್ಣು ಇದೆ, ಈ ಒಳಗ ಪ್ರೀತಿ ಸ್ನೇಹ ಇದೆ, ಈ ಒಳಗೇನಿದೆ ಅಂದ್ರೆ ಕೋಟೆ ಇದೆ. ಓಕೆನಾ? ಇದರೊಳಗ ಉತ್ತರ ಏನಿದೆ ಅಂದ್ರ ಕವಿ GS Shivarudrappa ಅವರು ಪ್ರೀತಿ ಸ್ನೇಹ ರೂಪದಲ್ಲಿ ಕಂಡರು ಅಂತ ಇದೆ. ಈ ಒಳಗೈತ್ ನೋಡ್ರಿ ಪ್ರೀತಿ ಸ್ನೇಹ. ಓಕೆನಾ? ಎರಡು, ಬದುಕಿನಲ್ಲಿ ಡ್ಯಾಶ್ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ. ನೋಡ್ರಿ, ಆ ಒಳಗ ಹೊಂದಾಣಿಕೆ, ಆ ಒಳಗ ಅಹಮ್ಮ, ಈ ಒಳಗ ಹಿರಿಮೆ, ಈ ಒಳಗ ಮೋಹ ಅಂತ ನೋಡ್ತೇವೆ. ನೋಡ್ರಿ, ಬದುಕಿನಲ್ಲಿ ಉತ್ತರ ಏನಿದೆ ಅಂದ್ರ ಬದುಕಿನಲ್ಲಿ ಅಹಂ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ ಅಂತ ನೋಡ್ತೇವೆ. ಮೂರನೇದು, ನಮ್ಮ ಒಳಗಿನ ತಿಳಿಯನು ಕಲಕದೆ ಇದ್ದರೆ ನಾಲಗೆ ಡ್ಯಾಶ್ ಅಂತ ಇದೆ. ಆ ಒಳಗ ಹುಳಿ, ಆ ಒಳಗ ವಿಷ, ಈ ಒಳಗ ಹೊರಗು, ಈ ಒಳಗ ಅಮೃತ ಅಂತ ನೋಡ್ತೇವೆ. ನೋಡ್ರಿ, ಇದರ ಉತ್ತರ ಏನೈತಂದ್ರ ನಮ್ಮ ಒಳಗಿನ ತಿಳಿಯನು ಕಲಕದೆ ಇದ್ದರೆ ನಾಲಗೆಗೆ ಅಮೃತ ಇದೆ ಅಂತ ನಾವಿಲ್ಲಿ ನೋಡಬಹುದು. ಓಕೆನಾ? ನಾಲ್ಕನೇದು, ಅಹಂ ಇರುವ ವ್ಯಕ್ತಿ ಜನರಿಗೆ ಡ್ಯಾಶ್ ಆಗುತ್ತಾನೆ. ಓಕೆ, ನೋಡ್ರಿ, ಆ ಒಳಗ ಉಪಕಾರಿ, ಆ ಒಳಗ ಹತ್ತಿರ, ಈ ಒಳಗ ದೂರ, ಈ ಒಳಗ ಒಳ್ಳೆಯವನು ಅಂತ ನೋಡ್ತೇವೆ. ನಾಲ್ಕನೆಯದರೊಳಗ ಅಹಂ ಇರುವ ವ್ಯಕ್ತಿ ಜನರಿಗೆ ದೂರ ಆಗುತ್ತಾನೆ ಅಂತ ನಾವಿಲ್ಲಿ ನೋಡ್ತೇವೆ. ಓಕೆನಾ? ಭಾಷಾ ಅಭ್ಯಾಸನ ನೋಡೋಣ. ನೋಡ್ರಿ, ಆ ಒಳಗೆ ಏನೈತಂದ್ರ ಈ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನ ಬರಿಬೇಕು. ಓಕೆ, ಸಮಾನಾರ್ಥಕ ಪದಗಳು. ಓಕೆ, ಆ ಒಂದು ಏನಿದೆ ಪದ ಇದೆ, ಆ ಪದಕ್ಕೆ ಸಮಾನ ಅಂದ್ರೆ ಅದಕ್ಕೆ ಹತ್ತಿರವಿರುವಂತಹ ಒಂದು ಪದಗಳನ್ನ ಬರಿಬೇಕು ನಾವು. ಓಕೆ, ಯಾವ್ದಿದೆ ಅಂದ್ರ ಗುಡಿ, ಹತ್ತಿರ, ಬಂಧನ ಮತ್ತು ಸ್ನೇಹ ಅಂತ ಇದಾವೆ. ಇವಕ್ಕ ಸಮಾನಾಂತರ ಪದಗಳನ್ನ ಬರೆಯೋಣ. ಓಕೆನಾ? ಗುಡಿ ಅಂದ್ರ ದೇವಸ್ಥಾನ, ಹತ್ತಿರ ಅಂದ್ರ ಸಹನಿ, ಬಂಧನ ಅಂದ್ರೆ ಸೆರೆ, ಸ್ನೇಹ ಅಂದ್ರೆ ಗೆಳೆತನ. ಇದು ಏನದಾವ ಸಮಾನಾರ್ಥಕ ಪದಗಳನ್ನ ನೋಡಿದ್ದೇವೆ. ಈಗ ಆ ಒಳಗ ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನ ಬರೆಯಿರಿ ಅಂತ ಇದಾವೆ. ವಿರುದ್ಧಾರ್ಥಕ ಬರೆಯಿರಿ. ಓಕೆ, ಪ್ರೀತಿ, ದೂರ, ಅಮೃತ, ಸಿಹಿ, ಕಷ್ಟ, ಬಂಧನ. ಇದಕ್ಕೇನ್ ಮಾಡೋಣ ನಾವು? ಇದಕ್ಕ ವಿರುದ್ಧಾರ್ಥಕ ಪದಗಳನ್ನ ಬರ್ತಾ ಹೋಗೋಣಂತ ನೋಡ್ರಿ. ಪ್ರೀತಿ ಅಂದ್ರ ದ್ವೇಷ, ದೂರ ಅಂದ್ರ ಹತ್ತಿರ, ಅಮೃತ ಅಂದ್ರ ವಿಷ, ಸಿಹಿ ಕಹಿ, ಕಷ್ಟ ಸುಖ, ಬಂಧನ ಬಿಡುಗಡೆ. ಇವೆಲ್ಲ ಏನಾದ್ರು ವಿರುದ್ಧಾರ್ಥಕ ಪದಗಳಾದವು. ಈ ಕೆಳಗಿನ ಪ್ರಶ್ನೆಗಳಿಗೆ ಏನ್ ಮಾಡ್ರಿ ನೀವು ಸ್ವಂತ ವ್ಯಾಖ್ಯದಲ್ಲಿ ಬರೆಯಿರಿ ಅಂತ ಇದಾವೆ. ದೇವರು, ಪ್ರೀತಿ, ಸ್ನೇಹ, ಬಂಧನ, ಅಮೃತ, ಹೊಂದಿಕೆ, ಅಹಂ. ಇಷ್ಟಕ್ಕೆ ಏನ್ ಮಾಡ್ಬೇಕು ನಾವು? ಸ್ವಂತ ವ್ಯಾಖ್ಯದಲ್ಲಿ ಮಾಡೋಣ. ಓಕೆ, ದೇವರು ನೋಡ್ರಿ, ನಾವು ಪ್ರತಿದಿನ ದೇವರನ್ನ ಪೂಜಿಸುತ್ತೇವೆ. ಪ್ರೀತಿ ಸ್ನೇಹ ಎರಡನೇದ್ದು, ನಾವು ನಮ್ಮ ಮನೆಯಲ್ಲಿ ಪ್ರೀತಿ ಸ್ನೇಹದಿಂದ ಇದ್ದೇವೆ, ಅಥವಾ ನಾವು ನಮ್ಮ ಶಾಲೆಯಲ್ಲಿ ಎಲ್ಲರೂ ಪ್ರೀತಿ ಸ್ನೇಹದಿಂದ ಇದ್ದೇವೆ ಅಂತ ಕೂಡ ಬರೀಬಹುದು. ಓಕೆನಾ? ನೋಡ್ರಿ, ಬಂಧನ, ನಿರಪರಾಧಿಗಳು ಬಂಧನದಿಂದ ಬಿಡುಗಡೆ ಹೊಂದಿದರು ಅಂತ ನೋಡ್ತೇವೆ. ಓಕೆನಾ? ಅಮೃತ, ಹಾಲು ಅಮೃತಕ್ಕೆ ಸಮಾನ ಅಂತ ನೋಡ್ತೇವೆ. ಹೊಂದಿಕೆ, ಶಾಲಾ ಮಕ್ಕಳಲ್ಲಿ ಹೊಂದಿಕೆ ಇರಬೇಕು. ಅಹಂ, ಶಾಲಾ ಮಕ್ಕಳಲ್ಲಿ ಹೊಂದಿಕೆ ಇರಬೇಕು ಮತ್ತು ಮನುಷ್ಯರಲ್ಲಿನೂ ಕೂಡ ಏನಿರ್ಬೇಕು? ಹೊಂದಿಕೆ ಇರಬೇಕು. ಯಾವ ರೀತಿಯಾಗಿ ನಾವು ಕೂಡ ಬರೀಬಹುದು. ಓಕೆ, ಅಹಂ ಅಂದ್ರೆ ಮನುಷ್ಯ ತನ್ನಲ್ಲಿರುವ ಅಹಮನ್ನು ಬಿಡಬೇಕು ಅಂತ ನೋಡ್ತೇವೆ. ಓಕೆನಾ? ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರಿ ಅಂತ ಇದ್ದೇವೆ. ಬಿಡಿಸಿ ಬರೆಯೋಣ ನೋಡ್ರಿ. ಹತ್ತಿರವಿದ್ದು, ಹತ್ತಿರ ಅಧಿಕ ಇದ್ದು ಅಂತಿದೆ. ಗುಡಿಯೊಳಗೆ, ಗುಡಿ ಅಧಿಕ ಒಳಗೆ ಅಂತ ನೋಡ್ತೇವೆ. ಸವಿ ಇದೆ, ಇದು ಸವಿ ಅಧಿಕ ಇದೆ ಅಂತ ನೋಡ್ತೇವೆ. ನಮ್ಮೊಳಗೆ, ನಮ್ಮ ಅಧಿಕ ಒಳಗೆ ಅಂತ ನೋಡ್ತೇವೆ. ಇದು ಇಷ್ಟು ಏನಾದ್ರು ಪದಗಳನ್ನ ಬಿಡಿಸಿ ಬರಿ ಅಂತ. ಈಗ ನೋಡ್ರಿ, ಸುಳಿವು ಪದಗಳನ್ನು ಬಳಸಿ ಜೋಡಿ ಪದಗಳನ್ನ ಬರೆಯಿರಿ ಅಂತ ಇದ್ದಾವೆ. ಉದಾಹರಣೆಗೆ ಕಲ್ಲು ಮಣ್ಣು ಅಂತ ಕೊಟ್ಟಿದ್ದಾರೆ. ಓಕೆನಾ? ಇದೇ ರೀತಿಯಾಗಿ ನಾವೇನ್ ಬರೆಯೋಣ ಇಲ್ಲಿ ಈ ಒಂದು ಜೋಡಿ ಪದಗಳನ್ನ ಬರೆಯೋಣ, ಜೋಡಿ ಪದಗಳು. ಓಕೆ, ಯಾವ್ಯಾವ ಅದಾವ ಅಂದ್ರ ಪ್ರೀತಿ, ಸ್ನೇಹ, ಹೊಲ ಗದ್ದೆ, ಹೂವು ಹಣ್ಣು, ಗಿಡ ಮರ, ಕಳ್ಳ ಸುಳ್ಳ, ಗುಡ್ಡ ಬೆಟ್ಟ, ಮಳೆ ಬೆಳೆ, ಎಡ ಬಳ, ರೀತಿ ನೀತಿ. ಇವಿಷ್ಟುಗಳು ಏನಾದವು ಅಂದ್ರ ನಮ್ಮ ಅನ್ವೇಷಣೆ ಎಂಬ ಪದ್ಯಭಾಗದಲ್ಲಿ ಬರುವಂತಹ ಎಲ್ಲ ಒಂದು ಭಾಷಾ ಚಟುವಟಿಕೆ ಆಗ್ಲಿ ಮತ್ತು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡಿದ್ದೇವೆ. ಓಕೆನಾ?